ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಅನೇಕ ಥರದ ಉಪ್ಪಿನಕಾಯಿ ರೆಸಿಪಿಗಳನ್ನು ಮಾಡ್ತಾರೆ. ನಾನು ಎಲ್ಲ ಥರದ ರೆಸಿಪಿಗಳನ್ನು ಶೇರ್ ಮಾಡೀನಿ. ಇದು ಒಂದು ಸ್ಪೆಷಲ್ ರೆಸಿಪಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. ಉತ್ತರ ಕರ್ನಾಟಕದ ಅಡುಗೆಗಳು ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು challakaayi uppinkaayi ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೇನೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡುವಂತಹ ಒಂದು ಸ್ಪೆಷಲ್ ಉಪ್ಪಿನಕಾಯಿ ರೆಸಿಪಿ. ಈಗಾಗಲೇ ನಾನು ನನ್ನ ವಿಡಿಯೋದೊಳಗೆ ತೋರ್ಸೇನಿ. ಈಗ ಸ್ವಲ್ಪ ಇನ್ನೊಂಚೂರು ಡಿಫ್ರೆಂಟಾಗಿ ಮಾಡಿ ತೋರ್ಸಾತೀನಿ. ಈಗ ಇದನ್ನು ನೋಡ್ರಿ, ನಿಮ್ಗೆ ಯಾವ್ದು ಇಷ್ಟ ಆಗ್ತತೆ ಎರಡರೊಳಗೆ ಆ ವಿಧಾನದೊಳಗೆ challakaayi uppinkaayi ಮಾಡಿರಿ. ಚಳ್ಳಕಾಯಿ ಅಂದ್ರೆ ನೋಡ್ರಿ ಹಿಂಗಿರ್ತಾವ. ಸ್ವಲ್ಪ ಇದ್ರದ್ದು ತೊಟ್ಟಿನ ಭಾಗ ಏನೈತಲ್ಲ ಸ್ವಲ್ಪ ಕಪ್ಪು ಇರ್ತೈತಿ, ಇದ್ರೊಳಗೆ ಬೀಜ ಸ್ವಲ್ಪ ದೊಡ್ಡ ದೊಡ್ಡವ ಇರ್ತಾವ. ಇವನ್ನ ಸ್ವಚ್ಛಗ ತೊಳೆದು ಇದು ಜಜ್ಕೋಬೇಕಾಗ್ತೈತಿ. ಕಡ್ಬದ ಕಲ್ನಾಗ ಇವನ್ನ ಸ್ವಲ್ಪ ಸ್ವಲ್ಪ ಹಂಗೆ ಒಂದೊಂದು ಪೆಟ್ಟು ಕೊಡ್ತ ಅಂದ್ರೆ ಪ ಒಂದು ಒಂದು ಸಲ ಅಷ್ಟೇ ಹಿಂಗೆ ಜಜ್ಜಿದ್ರೆ ಸಾಕು, ಅದು ಒಂದು ಸ್ವಲ್ಪ ಒಡ್ದಂಗೆ ಆಗ್ತೈತಿ. ಆದ್ರೆ ಬೀಜ ತೆಗೆಯೋದು ಬೇಡ, ತೊಟ್ಟು ತೆಗೆಯೋದೂ ಬೇಡ. ಇದು ಬೀಜನೂ ಹಂಗೆ ಇರಲಿ. ಸ್ವಲ್ಪ ಸ್ವಲ್ಪ ಜಜ್ಜಿ ಹಾಕೋದು. ನಾವು ಯಾಕೆ ಜಜ್ಜಬೇಕು ಅಂತಂದ್ರೆ ಅದ್ರೊಳಗೆ ಉಪ್ಪು ಖಾರ ಅದೆಲ್ಲ ಒಂದು ಮಸಾಲೆ ಪದಾರ್ಥ ಹೋಗಿ ಅದು ಕಾಯಿ ಭಾಳ ರುಚಿ ಅನ್ನಿಸ್ತಾವ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ವಲ್ಪ ಇದನ್ನ ಜಜ್ಜಬೇಕು. ನೀವು ಬೇಕಿದ್ರೆ ತೊಟ್ಟು ತೆಗೀರಿ, ನಿಮಗಿಲ್ಲ ಅಂದ್ರೆ ಹಂಗನೂ ಬಿಡ್ಬೋದು, ತೊಟ್ಟನ್ನು ತೆಗೆದು ತೆಗಿಬೋದು. ಆಮೇಲೆ ತಿನ್ನೋವಾಗ ಮಾತ್ರ ಬೀಜ ಮತ್ತು ಅದನ್ನ ತೊಟ್ಟನ್ನು ತೆಗೆದು ತಿನ್ಬೇಕಾಗ್ತತಿ. ಆಮೇಲೆ ಇದು ರೊಟ್ಟಿ ಜೊತೆ ಬಹಳ ರುಚಿ ಅಂತ ಅನಿಸ್ತತಿ. ಎಲ್ಲ ಉಪ್ಪಿನಕಾಯಿಗಳಿಗೆ ನಾವು ನೀರು ಹಾಕ್ತಾನೆ, ನೀರು ಒಂದನಿ ಮುಟ್ಟಿಸ್ಲಾರ್ದಂಗೆ ಮಾಡ್ತಾರೆ. ಆದ್ರೆ ಈ ರೆಸಿಪಿಗೆ ನೀರು ಹಾಕೇ ಮಾಡ್ಬೇಕಾಗ್ತದೆ ನೋಡ್ರಿ ಈ ಉಪ್ಪಿನಕಾಯಿಗೆ. ಎಲ್ಲನೂ ನಾನು ಈ ಥರ ಮಾಡಿ ಇಟ್ಕೊಂಡೆ ನೋಡ್ರಿ, ಈ ಥರ ಜಜ್ಜಿ ಇಟ್ಕೊಂಡೇನಿ. ಈಗ ಏನು ಮಾಡ್ಬೇಕಂತಂದ್ರೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಬೇಕಾಗ್ತತಿ. ಅದು ಮಸಾಲೆ ಭಾಳ ಸಿಂಪಲ್ಲಾಗಿ ಮತ್ತು ಒಂದು ಸ್ವಲ್ಪ ಇದಕ್ಕೆ ನೀರಿನ ಪ್ರಮಾಣ ಜಾಸ್ತಿ ಹಾಕಿ ರುಬ್ಕೊಂಡು ಮಾಡೋದ್ರಿಂದ ಇದ್ರೊಳಗೆಲ್ಲ ಮಸಾಲೆ ಪದಾರ್ಥಗಳು ಹೋಗಿ ಕಾಯಿ ಭಾಳ ರುಚಿ ಅನ್ನಿಸ್ತವ. ಒಂದು ಕೆ ಜಿ ಚಳ್ಳಕಾಯಿ ತೊಗೊಂಡೀನಿ. ಒಂದು ಕೆ ಜಿಗೆ ಕರೆಕ್ಟಾಗಿ ನೀವು ಐವತ್ತು ಗ್ರಾಮ್ನಷ್ಟು ಅಗಸಿ ಬೀಜ ತೊಗೊಳ್ರಿ. ಅಗಸಿನ ಸ್ವಚ್ಛಗೆ ಮಾಡಿ ಇಟ್ಕೊಳ್ರಿ. ಇದನ್ನ ತೊಳ್ಯಾಕೆ ಹೋಗ್ಬ್ಯಾಡ್ರಿ, ತೊಳೆದ್ರೆ ಲಾಳಿ ಹಂಗೆ ಬಿಟ್ಕೊಳ್ತೈತಿ. ಒಂದು ಮರಕ್ಕೆ ಹಾಕಿ ಸ್ವಚ್ಛ ಮಾಡಿ ಇಟ್ಕೊಳ್ರಿ. ಇವನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಇವನ್ನ ಐವತ್ತು ಗ್ರಾಮ್ನಷ್ಟು ಹುರ್ಕೊಳಕತ್ತೀನಿ. ಸ್ವಲ್ಪ ಚಟಪಟ ಅಂತ ಸಿಡಿಯೋವರೆಗೂ ಹುಡ್ ಹುರಿಬೇಕಾಗ್ತೈತಿ. ಈ ಅಗಸಿನ ಹಾಕೋದ್ರಿಂದ ಅದು ರಸ ಏನೈತಲ್ಲ ಸ್ವಲ್ಪ ಚರಟ್ ಚರಟ್ ಥರ ಬರ್ತೈತಿ. ಆಮೇಲೆ ರಸ ಮಂದವಾಗಿನೂ ಬರ್ತೈತಿ. ಅದು ಅನ್ನದ ಜೊತೆ ತುಪ್ಪ ಹಾಕೊಂಡು ತಿನ್ನೋದಕ್ಕೂ ರುಚಿ ಇರ್ತೈತಿ, ಮತ್ತು ರೊಟ್ಟಿ ಜೊತೆನೂ ತಿನ್ನೋದಕ್ಕೆ ಕಾಯಿ ಜೊತೆ ರಸನೂ ರುಚಿ ಅಂತ ಅನಿಸ್ತೈತಿ. ನೋಡ್ರಿ ಈಗ ಚಟಪಟ ಅಂತ ಸಿಡಿಯಾತೈತಿ. ಇಷ್ಟಾದ್ರೆ ಸಾಕು. ತೆಗೆದು ಒಂದು ತಾಟಿಗೆ ಆರಿ ಹಾಕ್ಕೊಳ್ಬೇಕಾಗ್ತೈತಿ. ಇದನ್ನ ಆರಿಸ್ಬೇಕಾಗ್ತೈತಿ, ಭಾಳ ಬಿಸಿ ಇರ್ತೈತಲ್ಲ. ಸ್ವಲ್ಪ ಆರಿದ ಮೇಲೆ ಇದನ್ನ ಪುಡಿ ಮಾಡ್ಕೊಳ್ಬೇಕಾಗ್ತೈತಿ. ಪುಡಿನಾರ ಮಾಡ್ಕೋಬೋದು. ಒಬ್ಬೊಬ್ರು ಏನು ಮಾಡ್ತಾರಂತಂದ್ರೆ ಪುಡಿ ಮಾಡಿ ಹಾಕ್ತಾರೆ ಉಪ್ಪಿನಕಾಯಿಗೆ. ನಾನಿಲ್ಲಿ ರುಬ್ಕೊಳ್ತೇನೆ. ರುಬ್ಬಿ ಹಾಕೋದ್ರಿಂದ ರಸ ಮಂದವಾಗಿ ಬರ್ತೈತಿ. ಪುಡಿ ಹಾಕೋದ್ರಿಂದ ಅದು ನೀರು ನೀರು ಅಂತ ಅನಿಸ್ತೈತಿ. ಆಮೇಲೆ ಐವತ್ತು ಗ್ರಾಮ್ನಷ್ಟು ಹುರಿದಿರೋದು ಅಗಸಿಗೆ ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಒಣ ಮೆಣಸಿನ್ಕಾಯಿ ತೊಗೊಂಡೇನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ.
ಒಬ್ಬೊಬ್ರು ಏನು ಮಾಡ್ತಾರೆ, ಅವರು ಪುಡಿನ ಅರ್ಧ ಗುಂಟೂರ್ಕಾಯಿ ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾರೆ. ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಸಾಸ್ವೆ ಹಾಕ್ಕೊಳ್ರಿ, ಒಂದು ನಾಲ್ಕು ಚಮಚದಷ್ಟು ಸಾಸ್ವೆ, ಒಂದು ಎರಡು ಹಿಡಿಯಷ್ಟು ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಮತ್ತು ಕಡಿಮೆ ಅಂತ ಅನ್ಸಿದ್ರಂದ್ರೆ ನೋಡಿ ಹಾಕ್ಕೊಳಕ್ಕೆ ಬರ್ತೈತಿ. ಈಗ ಉಪ್ಪು, ಸಾಸ್ವೆ ಮತ್ತು ಅಗಸಿ, ಒಣ ಮೆಣಸಿನ್ಕಾಯಿ. ಖಾರ ಬೇಕನ್ನೋರು ಗುಂಟೂರು ಮೆಣಸಿನ್ಕಾಯಿನೂ ಮಿಕ್ಸ್ ಮಾಡ್ಕೊಳ್ರಿ. ನಮ್ಮ ಮನೆಯೊಳಗೆ ಜಾಸ್ತಿ ಖಾರ ತಿನ್ನಂಗಿಲ್ಲ, ನಾವು ಹೆಚ್ಚಾಗಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಒಂದೇ ಬಳಸೋದು. ಗುಂಟೂರು ಮೆಣಸಿನ್ಕಾಯಿ ಅದು ಈ ಬ್ಯಾಸ್ಗೆ ಕಾಲದಾಗ ಅಂದ್ರೆ ಭಾಳ ಹೊಟ್ಟೆ ಒಂಥರ ಸಂಕಟ ಸಂಕಟ ಆಗ್ತೈತಿ, ಆಮೇಲೆ ಹೊಟ್ಟೆ ಉರಿತೈತಿ ಊಟ. ಅದನ್ನು ಜಾಸ್ತಿ ಗುಂಟೂರು ಮೆಣಸಿನ್ಕಾಯಿದ್ದು ಅಭ್ಯಾಸ ಇರೋರು ತಿನ್ಬೋದು, ತಿಂತಾರೆ. ಆದ್ರೆ ನಮ್ಮ ಮನೆಯೊಳಗೆ ಅದು ಅಭ್ಯಾಸ ಇಲ್ಲ. ಅದಕ್ಕೆ ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಬಳಸ್ತೀನಿ. ಲೈಟಾಗಿ ಖಾರ ಕೊಡ್ತೈತಿ. ಇವನ್ನೆಲ್ಲಾನು ಮೊದ್ಲು ಪುಡಿ ಮಾಡ್ಕೊಳ್ರಿ. ಪುಡಿ ಮಾಡ್ಕೊಂಡಿರೋದನ್ನು ನಾವು ಆಮೇಲೆ ಇದಕ್ಕೆ ನೀರು ಹಾಕಿ ರುಬ್ಕೊಳ್ಬೇಕಾಗ್ತೈತಿ. ಫಸ್ಟ್ ನಾನು ಪುಡಿ ಮಾಡ್ಕೊಂಡೇನಿ. ನೀವು ಮೊದಲ ನೀರು ಹಾಕಿಬಿಟ್ರೆ ಅದು ಅಷ್ಟು ಸಣ್ಣಗೆ ಅನ್ಸಂಗಿಲ್ಲ. ಅದಕ್ಕೆ ಮೊದಲು ಈ ಥರ ಎಲ್ಲ ಒಣ ಮೆಣಸಿನ್ಕಾಯಿ, ಸಾಸ್ವೆ ಇದನ್ನೆಲ್ಲ ಹಾಕಿ ನಾನು ಪುಡಿ ಮಾಡ್ಕೊಂಡೇನಿ. ಒಣ ಮೆಣಸಿನ್ಕಾಯಿನೇನು ಹುರಿಯೋ ಅವಶ್ಯಕತೆ ಏನಿಲ್ಲ. ಬಿಸಿಲಿಗಿಟ್ಟು ಸ್ವಲ್ಪ ಕ್ರಿಸ್ಪಿಯಾಗಿ ಒಂದು ಗಳಗಳ ಅನ್ನೋಂಗೆ ಬಿಸಿಲಿಗೆ ಒಣಗಿಸ್ಬೇಕು. ಅಷ್ಟಾದ್ರೆ ಸಾಕು, ಇದು ಪುಡಿ ಆಗ್ತೈತಿ. ನೀವು ಹಂಗೆ ಹಾಕಿದ್ರೆ ಅದು ಅಷ್ಟೊಂದು ನುಣ್ಣಗೆ ಪುಡಿ ಆಗಂಗಿಲ್ಲ, ಬಿಸಿಲಿಗೆ ಇಡಬೇಕಾಗ್ತೈತಿ. ಒಂದು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡೇನಿ, ಈ ಜಾರಿಗೆನ ಹಾಕ್ಕೊಂಡೆ ನಾನು. ಆಮೇಲೆ ಇದಕ್ಕೆ ನೀರು ಹಾಕ್ತೀನಿ. ಫಸ್ಟ್ ಪುಡಿ ಮಾಡಿದೆ, ಸಣ್ಣಗಾಗಲಿ ಅಂತ ಪುಡಿ ಮಾಡಿದೆ. ಅದಾದಮೇಲೆ ನೀರು ಹಾಕಿ ರುಬ್ಕೊಂಡ್ರೆ ಅದೆಲ್ಲ ಸರಿಯಾಗಿ ಮಿಕ್ಸ್ ಆಗಿ ಒಂಥರ ಪೇಸ್ಟ್ ಥರ ಆಗ್ತೈತೆ ನೋಡ್ರಿ. ಈಗ ಇದು ಒಂದು ಉಪ್ಪಿನಕಾಯ್ದು ಮಸಾಲ ರೆಡಿ ಆಗೈತಿ. ಇದಕ್ಕೆ ಸಾಕಷ್ಟು ನೀರು ಹಾಕಿ ಇದನ್ನ ಬಿಸಿಲಿಗೆ ಇಡ್ತಾರೆ. ಇದೇ ಒಂದು ಸ್ಪೆಷಲ್ ನೋಡ್ರಿ ಚಳ್ಳಕಾಯಿ ಉಪ್ಪಿನಕಾಯ್ದು. ಎಲ್ಲ ಉಪ್ಪಿನಕಾಯಿಗಳಿಗೆ ಒಂದನಿ ನೀರು ಮುಟ್ಟಿಸ್ಲಾರ್ದಂಗೆ ಮಾಡಿದ್ರೆ ಈ ಉಪ್ಪಿನಕಾಯಿಗೆ ಮಾತ್ರ ನೀರು ಹಾಕಿನ ಮಾಡೋದು. ಈಗ ನಾ ಫಸ್ಟ್ ಏನು ಮಾಡ್ತೀನಿ ಅಂತಂದ್ರೆ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದು ಒಂದು ಸೈಡ್ ಎತ್ತಿಟ್ಟು ಈಗ ಒಂದು ಗಾಜಿಂದರಾಗಲಿ ಪ್ಲಾಸ್ಟಿಕ್ಕರಾಗಲಿ ಯಾವ್ದಾರ ಒಂದು ಭರಣಿ ತೊಗೊಳ್ರಿ. ಅದ್ರೊಳಗೆ ನಾವೇನು ಚಳಕಾಯಿನ ಜಜ್ಜಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ನೀವು ತೊಳೆದು ಬಿಟ್ಟ ಜಜ್ಜ್ರಿ, ನೀವು ಜಜ್ಜಿ ತೊಳ್ಯಕ್ಕೆ ಹೋದರೆ ಅದು ಒಂಥರ ಲಾಳಿ ಲಾಳಿ ಹಂಗೆ ಆಗ್ತೈತಿ. ತೊಳೆದ ಜಜ್ಕೋಬೇಕಾಗ್ತೈತಿ. ಅಷ್ಟು ನಾ ಮಾಡಿಟ್ಟಿರೋದು ಜಜ್ಜಿಟ್ಟಿರೋದೆಲ್ಲ ಚಳಕಾಯಿನ ಒಂದು ಬಾಟ್ಲಿಗೆ ಹಾಕ್ಕೊಳ್ತೇನೆ, ಒಂದು ಜಾರಿಗೆ ಹಾಕ್ಕೊಳ್ರಿ. ಹಾಕ್ಕೊಂಡಾದ್ಮೇಲೆ ಮಣ್ಣಿನ ಗಡಿಗೆ ಒಳಗೂ ಒಂದು ಸಲ ಮಣ್ಣಿನ ಗಡಿಗೆ ಒಳಗೆ ಹಾಕಿಟ್ಟಿದ್ದೆ. ಅದೇನಾಗ್ಬಿಟ್ಟಿತ್ತಂದ್ರೆ ಅದು ನೀರಿನ ಅಂಶ ಎಲ್ಲ ಮಣ್ಣಿನ ಗಡಿಗೆ ಎಲ್ಲ ಹೀರ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಈ ಸಲ ನಾನು ಒಂದು ಜಾರ್ ಉಪಯೋಗ್ಸಾಕತ್ತೀನಿ. ಈಗ ಅದು ರುಬ್ಬಿಟ್ಟಿರೋ ಮಿಶ್ರಣ ಐತಲ್ಲ, ಇದು ಚಳಕಾಯಿಗೆ ಮ್ಯಾಲೆನ ಹಾಕಿದೆ. ಅದನ್ನ ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕಾಕತಿ.
ಇಲ್ಲ ಅಂದ್ರೆ ನೀವು ಮೊದಲು ಒಂದು ಅಗಲವಾಗಿರುವಂಥ ಒಂದು ಪಾತ್ರೆಗೆ ಆ ಚಳ್ಳಕಾಯಿ ರುಬ್ಬಿರೋ ಅಂಥದ್ದೆಲ್ಲ ಹಾಕಿ ಕಲಿಸಿನೂ ಹಾಕ್ಕೋಬೋದು. ನಾನಿಲ್ಲಿ ಈ ರೀತಿ ಮಾಡೇನಿ ನೋಡ್ರಿ. ನೀರು ಸಾಕಷ್ಟು ನೀರು ಹಾಕ್ರಿ ಇದಕ್ಕೆ. ಯಾಕಂತಂದ್ರೆ ನೀರು ಕಡಿಮೆ ಹಾಕಿದ್ರೆ ಏನಾಕೈತಿ ಅಂತಂದ್ರೆ ಚಳ್ಳಕಾಯಿ ಕರ್ರಗೆ ಆಗ್ಬಿಡ್ತೈತಿ, ಭಾಳ ಕಪ್ಪು ಅಂತ ಅನಿಸ್ತೈತಿ. ಅದ್ರ ಸಲುವಾಗಿ ಇದನ್ನ ಒಂದೇ ದಿನ ಎರಡು ದಿನ ಬಿಸಿಲಿಗಿಟ್ರೆ ನಡೆಯೋದಿಲ್ಲ, ಒಂದು ಹದಿನೈದು ದಿನ ಅಂದ್ರೆ ನೀವು ಬಿಸಿಲಿಗೆ ಇಡಬೇಕಾಕತಿ. ಅದಕ್ಕೆ ನಾವು ಇದಕ್ಕೆ ಸಾಕಷ್ಟು ನೀರು ಹಾಕ್ಬೇಕು. ಇನ್ನೂ ಒಂದು ಸ್ವಲ್ಪ ಹಿಡಿದ್ರು ಇನ್ನೊಂದು ಸ್ವಲ್ಪ ಹಾಕ್ರಿ, ಏನೂ ತೊಂದರೆ ಇಲ್ಲ. ಆದ್ರೆ ತೀರ ಭಾಳ ಏನಲ್ಲ, ಒಟ್ಟೊಂದು ಮೀಡಿಯಮ್ನೊಳಗೆ ಹಾಕ್ಬೇಕಾಗ್ತೈತಿ, ನೀರು ಹಾಕಬೇಕು. ಅದು ನೀರಿನ ಒಂದು ಹದಿನೈದು ದಿನ ಅದೆಲ್ಲ ಬಿಸಿಲಿಗೆ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ನೀರೆಲ್ಲ ಸ್ವಲ್ಪ ಸುಟ್ಟಂಗೆ ಅನಿಸ್ಬಿಡ್ತೈತಿ. ಆಮೇಲೆ ಅದು ಒಂದು ಸ್ವಲ್ಪ ಮಂದವಾಗಿನ ಬಂದಿರ್ತೈತಿ. ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಕೊಡ್ಬೋದು. ಒಬ್ಬೊಬ್ಬರು ಒಗ್ಗರಣೆ ಕೊಡ್ತಾರೆ, ಒಬ್ಬೊಬ್ಬರು ಒಗ್ಗರಣೆ ಕೊಡೋದಿಲ್ಲ. ಒಬ್ಬೊಬ್ಬರು ಎಲ್ಲ ಮಸಾಲೆ ಪುಡಿನ ಹಾಕಿ ಕಲಸ್ತಾರೆ, ನೀರು ಹಾಕಿ. ಅದು ಹಂಗೆ ಕಲ್ಸಿದ್ರೆ ನೀರು ನೀರು ಅನಿಸ್ತೈತಿ. ಈಗ ಒಂದು ಒಗ್ಗರಣೆಗೆ ಮಾಡ್ಕೊಳ್ಳೋದಕ್ಕೆ ಒಂದು ನಾಲ್ಕು ಚಮಚ ಎಣ್ಣೆ, ಒಂದು ಅರ್ಧ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಒಂದು ಹಿಡಿಯಷ್ಟು ಒಣ ಮೆಣಸಿನ್ಕಾಯಿ ತುಂಡು ಮಾಡಿ ಹಾಕೇನಿ. ಮ್ಯಾಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಿಂಗೆ ಬೇಕಿದ್ರೂ ಹಾಕ್ಕೊಳ್ರಿ. ನಾನಿಲ್ಲಿ ಕರಿಬೇವಿನ ಸೊಪ್ಪು ಒಂದು ಹಿಡಿಯಷ್ಟು ಹಾಕೇನಿ, ಸಾಕಷ್ಟು ಹಾಕ್ಕೊಳ್ರಿ, ಏನೂ ತೊಂದರೆ ಇಲ್ಲ. ನಾನು ತೊಗೊಂಡಿರೋದು ಒಂದು ಕೆ ಜಿ ಅಳತೆ ಎಲ್ಲ ಒಂದು ಸ್ವಲ್ಪ ಒಂದೊಂದು ಹಿಡಿಯಷ್ಟು ಹಾಕೇನಿ ನಾನು. ಆ ಬೆಳ್ಳುಳ್ಳಿ ಮಾತ್ರ ಇದಕ್ಕೆ ಜಜ್ಜಿ ಹಾಕಂಗಿಲ್ಲ, ಒಗ್ಗರಣೆಗೆ ಹಸಿದನ್ನ ಹಾಕಬೇಕು. ಹಸಿದು ಅದು ಬಿಸಿಲಿಗೆ ಚಂದಗೆ ಕಳತು ಭಾಳ ರುಚಿ ಅಂತ ಅನಿಸ್ತೈತಿ. ಅದಕ್ಕೆ ನಾನು ಜವಾರಿ ಬೆಳ್ಳುಳ್ಳಿನ ಹಂಗೆ ಹಾಕೀನಿ. ಒಗ್ಗರಣೆ ಆರಿದ ಮೇಲೆ ಹಾಕ್ರಿ, ಬಿಸಿ ಇದ್ದಾಗ ಹಾಕಬೇಡ್ರಿ. ಒಗ್ಗರಣೆ ಒಂದು ಸಲ ಹಾಕಿದ ಮೇಲೆ ಇನ್ನೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡ್ರಿ ಇದು ಹೆಂಗಾಗೈತಿ, ಚರಟ ಮತ್ತು ಕಾಯಿ ಕೂಡ ಎಷ್ಟು ಚಂದ, ಕಲರನ್ನು ಎಷ್ಟು ಚಂದ ಬಂದೈತಿ. ಹೊಸ ಮೆಣಸಿನ್ಕಾಯಿ ಅವು, ಬ್ಯಾಡಗಿ ಮೆಣಸಿನ್ಕಾಯಿ ಕಲರು ಚಲೋ ಬಂದೈತಿ ಮತ್ತು ಮಂದಗನು ಬಂದೈತಿ. ನಾವು ಪುಡಿ ಮಾಡಿ ರುಬ್ಬಿರೋದ್ರಿಂದ ಅದು ಮಂದಗೆ ಬಂದೈತಿ. ಈಗ ಇಷ್ಟಾದ್ರೆ ಸಾಕು. ಇನ್ನೊಂದು ಸ್ವಲ್ಪ ಬೇಕಿದ್ರೆ ನೀರು ಹಾಕಿ ನೀವು ಇನ್ನೊಂದು ಸಲ ಮಿಕ್ಸ್ ಮಾಡಿ ಒಂದು ಮುಚ್ಚಳನ ಮುಚ್ಚಿ ಅಥವಾ ಒಂದು ಬಿಳೆ ಬಟ್ಟೆ ಕಟ್ಟಿ ಇಡ್ರಿ. ಹದಿನೈದು ದಿನ ಬೇಕಿದು, ಅಷ್ಟು ಜಲ್ದಿ ಸುಲಭವಾಗಿ ತಿನ್ನಕ್ಕೆ ಬರೋದಿಲ್ಲ. ಒಂದು ವೇಳೆ ನೀವೇನಾರು ತಿನ್ನಕ್ಕೆ ಟ್ರೈ ಮಾಡಿದ್ರಿ ಅಂದ್ರೆ ಲಾಳಿ ಲಾಳಿಗತೆ ಬರ್ತೈತಿ, ಆಮೇಲೆ ನಿಮ್ಗೆ ಏನೂ ಟೇಸ್ಟ್ ಗೊತ್ತಾಗೋದಿಲ್ಲ. ಒಂದು ಹದಿನೈದು ದಿನ ಪೂರ್ತಿ ಚಂದಾಗಿ ಬಿಸಿಲಿಗೆ ಕಳತಾದ್ಮೇಲೆ ನೀವು ಈ ವರ್ಷಾನುಗಟ್ಲೆ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಒಂದು ವರ್ಷ ಹೆಚ್ಚು ಕಡಿಮೆ ನಾವು ಸ್ವಚ್ಛವಾಗಿ ಕಾಳಜಿಲಿಂದ ಅದನ್ನೆಲ್ಲ ಹಾಕಿ ಕಾಳಜಿ ಮಾಡಿದ್ರೆ ಒಂದು ವರ್ಷ ತಡಿತೈತಿ. ಇಲ್ಲ ಅಂತಂದ್ರೆ ಒಬ್ಬೊಬ್ರ ಕೈಯಾಗ ಒಂದು ಐದಾರು ತಿಂಗಳಿಗೆನ ಅದು ಒಂದು ಸ್ವಲ್ಪ ಮ್ಯಾಲೆಲ್ಲ ಬೀಳಿಸ್ ಬಂದಂಗೆ ಆಗ್ತೈತಿ. ಅಥವಾ ನೀವು ಫ್ರಿಜ್ನಾಗ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಸ್ವಲ್ಪ ಅನುಭವಸ್ಥರು ಹಾಕ್ತಾರಲ್ಲ, ಅದು ಅವ್ರಿಗೆ ಕೈಯಾಗ ಅದು ತಡಿತೈತಿ, ವರ್ಷಾನುಗಟ್ಲೆನ ತಡಿಸ್ ತಡಿತೈತಿ, ಅದು ಚಲೋ ಇರ್ತೈತಿ. ಈಗ ನಮ್ಮ ಮನ್ಯಾಗ ಇದು ಒಂದು ಕೆ ಜಿ ಅಷ್ಟು ಹಾಕಿದ್ನೆಲ್ಲ, ಒಂದು ಮೂರು ತಿಂಗ್ಳಿಗೆ ಖಾಲಿ ಆಗಿಬಿಡ್ತೈತಿ.
ವರ್ಷಾನುಗಟ್ಲೆ ಏನು ಇರೋಂಗಿಲ್ಲ. ಬೇಕಿದ್ರೆ ವರ್ಷಾನುಗಟ್ಲೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಹಾಕ್ಕೋಬೋದು. ಈಗ ಹದಿನೈದು ದಿನಾನು ನಾನು ಇಟ್ಟಿದ್ದೆ. ಅವಾಗವಾಗ ಮಧ್ಯೆ ಮಧ್ಯೆ ಒಂದು ಹಿಂಗೆ ಈ ಥರ ಕಟ್ಗೆ ಸೌಟ್ ತೊಗೊಂಡು ಕೈಯಾಡ್ತಿದ್ದೆ. ಅಂದ್ರೆ ಮ್ಯಾಲೆಲ್ಲ ಸಮ ಪ್ರಮಾಣವಾಗಿ ಎಲ್ಲದು ಪ ಉಪ್ಪು ಖಾರ ಎಲ್ಲ ಹತ್ಕೋಬೇಕಲ್ಲ. ಆಮೇಲೆ ಕೆಳಗ ಮೇಲೆ ಹಿಂಗೆ ತಿರಿ ತಳ ಸರಿಸಿ ನಾವು ಮಿಕ್ಸ್ ಮಾಡೋದ್ರಿಂದ ಎಲ್ಲ ಸರಿಯಾಗಿ ಹೊಂದ್ಕೊಳ್ತೈತಿ. ಈಗ ಎಷ್ಟು ಬೇಕಷ್ಟು ಒಂದು ಬೌಲ್ಗೆ ತಕ್ಕೊಳ್ರಿ. ಬೇಕಿದ್ರೆ ಬಿಸಿಲಿಗೆ ಇಡ್ಬೋದು, ಇಲ್ಲ ಅಂತಂದ್ರೆ ನೀವು ಫ್ರಿಜ್ನಾಗ ಇಡ್ಬೋದು ಅಥವಾ ಹಂಗೆ ಹೊರಗಡೆನೂ ಇಡ್ಬೋದು. ನೋಡಿದ್ರಲ್ಲ challakaayi uppinkaayi ಮಾಡೋದು ಹೆಂಗಂತ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.